ಹದಿನೇಳನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತೆಗೆದುಕೊಂಡ ನಿರ್ಣಯಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮನವಿ. Independent Sangram News ಗೆ ಸ್ವಾಗತ. ಫೆಬ್ರವರಿ ಮೂರರಂದು ನಾಲ್ಕರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಜರುಗಿದ ಹದಿನೇಳನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತೆಗೆದುಕೊಂಡ ನಿರ್ಣಯಗಳ ಪ್ರತಿಯನ್ನ ಧಾರವಾಡದ ಜಿಲ್ಲಾಧಿಕಾರಿಗಳಿಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಎಸ್ ಆರ್ ಗುಂಜಾಳ್ರವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಲಾಯಿತು. S H Metalkod, doctor Veeranna Rajur, K S Kaujalgi, doctor Jindat Hadagali, M M Chikmath, Shankar Kumbi, Shantaveer Betageri, Basappa Dharwad Shettar, M S Neragal, S M Danappagoudar, B G Barki, C M Kengar, R M Honnappanavar, Guru Tigadi, doctor S S Dodmani, Pramila Jakkannavar, Sunanda Yadal, Sumangala Dandin, Shivu Kunnur, Basavanappa Gaddikeri ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮನವಿ ಸ್ವೀಕರಿಸಿದ ಕಂದಾಯ ಅಧಿಕಾರಿ ಮಲ್ಲಿಕಾರ್ಜುನ್ ಸೊಗಲ್ರವರು ಪ್ರಸ್ತುತ ವಿಷಯವನ್ನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ತಿಳಿಸಿದರು. ತಮ್ಮ ಮನವಿ ಪ್ರತಿಯನ್ನ ಸರ್ಕಾರಕ್ಕೆ ಕಳುಹಿಸಿಕೊಡಲಾಗಿದೆ ಎಂದು ತಿಳಿಸಿದರು. ಧಾರವಾಡ ಜಿಲ್ಲಾ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತೆಗೆದುಕೊಂಡ ನಿರ್ಣಯಗಳು: ಮೊದಲನೆಯದಾಗಿ, ಪ್ರಾಥಮಿಕ ಶಾಲಾ ಶೈಕ್ಷಣಿಕ ಸ್ಥಿತಿ ಗುಣಮಟ್ಟ ಸುಧಾರಣೆಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಎರಡನೇದಾಗಿ, ಕೇಂದ್ರ ಸರ್ಕಾರದ ಇಲಾಖೆಗಳು ಹಾಗೂ ಬಹುರಾಷ್ಟ್ರೀಯ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ನೇಮಕಾತಿಯಲ್ಲಿ ಕನ್ನಡಿಗರಿಗೆ ಕನಿಷ್ಠ ಶೇಕಡಾ ಐವತ್ತರಷ್ಟು ಮೀಸಲಾತಿ ಕಲ್ಪಿಸಬೇಕು. ಮೂರನೇದು, ಧಾರವಾಡದಲ್ಲಿ ನಡೆದ ಎಂಬತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉಳಿಕೆಯಾದ ಹಣವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಭವನದ ಆವರಣದಲ್ಲಿ ಸಾಂಸ್ಕೃತಿಕ ಬಯಲು ಮಂದಿರ ನಿರ್ಮಾಣಕ್ಕೆ ಬಳಸಿಕೊಳ್ಳಲು ತೀರ್ಮಾನ ಕೈಗೊಳ್ಳಬೇಕು. ನಾಲ್ಕನೇದು, ಜಿಲ್ಲಾ ಕನ್ನಡ ಸಾಹಿತ್ಯ ಭವನ ನಿರ್ಮಾಣಕ್ಕೆ ನಗರದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದ ಎದುರಿಗಿನ ನಿವೇಶನವನ್ನು ಲೀಸ್ ಆಧಾರದಲ್ಲಿ ಸರ್ಕಾರ ನೀಡಿತ್ತು. ಈಗ ಲೀಸ್ ಅವಧಿ ಮುಗಿದಿದೆ. ಕೂಡಲೇ ಲೀಸ್ ಅವಧಿಯನ್ನು ನವೀಕರಿಸಿ ಪರಿಷತ್ತಿನ ಶಾಶ್ವತ ಹಕ್ಕಿನ ಆಸ್ತಿಯಾಗಿ ಪರಿವರ್ತಿಸಲು ಕ್ರಮ ಕೈಗೊಳ್ಳಬೇಕು ಎಂದು ನಿರ್ಣಯಗಳ ಜಾರಿಗಾಗಿ ಸರ್ಕಾರ ಹಾಗೂ ಜಿಲ್ಲಾಡಳಿತ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ವಿನಂತಿಸಿದ್ದರು.
ಒಂದು ಹಿತೈಷಿಗಳು ಮತ್ತು ಅಧ್ಯಕ್ಷರಾಗಿ ಕೆಲಸ ಮಾಡಿದವರು, ಮತ್ತು ಅಷ್ಟೇ ಅಲ್ಲದೆ ಒಂದು ಇತ್ತೀಚೆಗೆ ಸರ್ವಾಧ್ಯಕ್ಷರಾಗಿ ಹದಿನೇಳು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಬಹಳ ಅದ್ಭುತ ಅಭೂತಪೂರ್ವವಾಗಿ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಎಸ್ ಆರ್ ಗುಂಜಾಳ ಸರ್ ನೇತೃತ್ವದಲ್ಲಿ ನಡೀತು. ಮತ್ತು ಆ ಒಂದು ಸಂದರ್ಭದಲ್ಲಿ ನಾವು ನಾಲ್ಕು ನಿರ್ಣಯಗಳನ್ನು ಕೈಗೊಂಡಿದ್ವಿ. ಈಗಾಗಲೇ ಮಾಧ್ಯಮದಲ್ಲಿ ಸಹ ಬಂದಿದ್ದು. ಮತ್ತು ಮಾಡಿ ನಾವು ವಿನಂತಿ ಮಾಡ್ಕೋದು ಅಂತಂದ್ರೆ, ಒಂದು ಹೇಳ್ತಾ ಇದ್ದೇನೆ, ಮುಖ್ಯಮಂತ್ರಿ ಬರೆದದ್ದು ಆ ಪತ್ರ ಓದ್ಬಿಡ್ತಾನೆ ಲೈಕ್ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ಧಾರವಾಡ ಜಿಲ್ಲಾ ಹದಿನೇಳು ಕನ್ನಡ ಸಾಹಿತ್ಯ ಸಮ್ಮೇಳನದ ನಿರ್ಣಯಗಳನ್ನು ತುರ್ತಾಗಿ ಜಾರಿಗೆ ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯ ಕುರಿತು ತಮ್ಮಲ್ಲಿ ವಿನಂತಿಸುವುದೆಂದರೆ, ದಿನಾಂಕ ಮೂರು ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಎರಡು ದಿನಗಳ ಕಾಲ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆದ ಧಾರವಾಡ ಜಿಲ್ಲಾ ಹದಿನೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಬಹಿರಂಗ ಸಭೆಯು ಸರ್ವಾನುಮತದಿಂದ ಅಂಗೀಕರಿಸಿದ ಈ ಈ ಕೆಳಕಂಡ ನಿರ್ಣಯಗಳ ಜಾರಿಗಾಗಿ ಸರ್ಕಾರ ಹಾಗೂ ಜಿಲ್ಲಾಡಳಿತ ಕೂಡಲೇ ಅಗತ್ಯ ಕ್ರಮಗಳ ಕ್ರಮ ವಹಿಸಬೇಕೆಂದು ಈ ಮೂಲಕ ವಿನಂತಿಸುತ್ತೇವೆ. ಒಂದನೇದು ನಿರ್ಣಯಗಳು: ಪ್ರಾಥಮಿಕ ಶಾಲಾ ಶೈಕ್ಷಣಿಕ ಸ್ಥಿತಿ ಗುಣಮಟ್ಟ ಸುಧಾರಣೆಗಾಗಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಮೊದಲು. ಎರಡನೇದು, ಕೇಂದ್ರ ಸರ್ಕಾರದ ಇಲಾಖೆಗಳು ಹಾಗೂ ಬಹುರಾಷ್ಟ್ರೀಯ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗ ನೇಮಕಾತಿಯಲ್ಲಿ ಕನ್ನಡಿಗರಿಗೆ ಕನಿಷ್ಠ ಐವತ್ತರಷ್ಟು ಮೀಸಲಾತಿ ಕಲ್ಪಿಸಬೇಕು. ಮೂರನೇದು, ಧಾರವಾಡದಲ್ಲಿ ನಡೆದ ಎಂಬತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಉಳಿಕೆಯಾದ ಇಪ್ಪತ್ತೇಳು ಲಕ್ಷ ರೂಪಾಯಿ ಸರ್, ಇಪ್ಪತ್ತಾರು ಲಕ್ಷ ಇನ್ನು ಒಂದು ಐದಾರು ನೂರು ರೂಪಾಯಿ ಕಡಿಮೆ ಇದೆ, ಇಪ್ಪತ್ತೇಳು ಲಕ್ಷಕ್ಕೆ ಸಮ ತಗೋತೇನೆ. ಉಳಿಕೆಯಾದ ಹಣವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಭವನದ ಆವರಣದಲ್ಲಿ ಸಾಂಸ್ಕೃತಿಕ ಬಯಲು ಮಂದಿರ ನಿರ್ಮಾಣಕ್ಕೆ ಬಳಸಿಕೊಳ್ಳಲು ತೀರ್ಮಾನ ಕೈಗೊಳ್ಳಬೇಕು.
ಈಗಿನ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದಾರೆ. ಈ ವಿಷಯ ಜಿಲ್ಲಾಧಿಕಾರಿ ಗಮನಕ್ಕೆ ಸಂಪೂರ್ಣ ಐತಿ ಮತ್ತು ಈ ವಿಷಯನ ಹ್ಯಾಂಡಲ್ ಮಾಡುವಂಥ ಸೂಪರ್ವಿಷನ್ ಕೂಡ ನನ್ನ ಕಡೆಗೆ ಐತಿ, ಈ ಫೈಲು ಕೂಡ ನನ್ನ ಕಡೆನೇ ಐತಿ. ಆ ನಿಟ್ಟಿನೊಳಗೆ ಇದನ್ನ ವಿಷಯ ನಾವು ಡಿ ಸಿ ಅವ್ರ ಮೇಡಮ್ ಅವ್ರ ಗಮನಕ್ಕೆ ತೊಗೊಂಬಂದು ಎಷ್ಟು ಸಾಧ್ಯತೆ ಅಷ್ಟು ಈಗ ಸ್ವಲ್ಪ ದಿವಸ ಆ್ಯಕ್ಟಿವ್ ಇರಲಿಲ್ಲ ಸರ್ ಇದು ಅಕೌಂಟ್ ಅಕೌಂಟ್ ಆ್ಯಕ್ಟಿವ್ ಇನ್ಆ್ಯಕ್ಟಿವ್ ಇದೆ. ಯಾಕಂದ್ರೆ ಆ್ಯಕ್ಟಿವ್ ಕರೆಸ್ಪಾಂಡೆನ್ಸ್ ಇಲ್ಲ ಅಂತಂದಾಗ ಆ್ಯಕ್ಟಿವ್ ಆಗಿ ಆಗಿರಲಿಲ್ಲ ಅದು. ಈಗ ನಾವು ಅದನ್ನು ಮತ್ತೆ ರೀ ಆ್ಯಕ್ಟಿವ್ ಮಾಡಿಸಿ ಮೊನ್ನೆ ಈ ವಿಷಯ ಮೇಡಮ್ ಅವ್ರಿಗೂ ಹೇಳಿದ್ರು. ಅದನ್ನು ಮೇಡಮ್ ಅವ್ರಿಗೆ ಅದು ಇಲ್ಲ, ಅದನ್ನ ಪರ್ಮಿಷನ್ಗೆ ಆರ್ ಬಿ ಐ ಕಳಿಸಿ ಅದನ್ನ ಅಕೌಂಟ್ ತೊಗೋಬೇಕು ಅಂತ ಇತ್ತು. ಬಟ್ ಆ್ಯಕ್ಟಿವ್ ಆಗಿದೆ ಈಗ ಅದು. ಇದ್ರ ಏನು ಮಾಡ್ಬೇಕು ಅಂತ ಡಿ ಸಿ ಮೇಡಮ್ ಅವ್ರ ಗಮನಕ್ಕೆ ತಗೊಂಬಂದು ತಮ್ಮೆಲ್ಲರ ಹಾಗೆ ಮತ್ತೊಂದು ತಮ್ಮ ಮಾತಾಡಿಸಿ ಡಿ ಸಿ ಮೇಡಮ್ ಅವ್ರ ಕಡೆ ಇದು ಏನು ಆ್ಯಕ್ಷನ್ ತೊಗೊಂತ ಹೇಳ್ತಾರೆ, ಆ ಪ್ರಕಾರ ಇದನ್ನು ಮುಂದಿನ ಕ್ರಮ ಕೈಗೊಳ್ತೀವಿ ಸರ್.